ಬಹಳ ಗಮನ ಹರಿಸಬೇಕಾಗಿರುವಂಥದ್ದು ಅನಾಮಿಕನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅನಾಮಿಕ ಹೂತಿಟ್ಟಿದ್ದಾನೆ, ಅನಾಮಿಕ ಹೇಳಿದ್ದಾನೆ, ಅನಾಮಿಕ ಮಾತಾಡಿದ್ದಾನೆ, ಅನಾಮಿಕ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ನಂಬಿಕೆ ಕೊಟ್ಟಿದ್ದಾನೆ. ಹೌದು ಸ್ವಾಮಿ, ಇಲ್ಲಿದೆ ರೀ, ಇಲ್ಲಿದೆ, ನೀವು ಅಗಿರಿ, ಸಿಗಲಿಲ್ಲ ಅಂತಂದ್ರೆ ಮುಂದೆ ನೋಡೋಣ ಅನ್ನುವಂಥದ್ದು. ಯಾಕಂದ್ರೆ ದೂರುದಾರ ಪ್ರತಿ ಬಾರಿಯೂ ಕೂಡ ಹೊಸ ಹೊಸ ಪಾಯಿಂಟ್ಗಳನ್ನ ಆಯ್ಕೆ ಮಾಡ್ತಾ ಇದ್ದಾನೆ, ಹೊಸ ಹೊಸ ಪಾಯಿಂಟ್ಗಳನ್ನ ತೋರಿಸ್ತಾ ಇದ್ದಾನೆ. ಆದರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ತುಟಕ್ ಪಿಟಕ್ ಅಂತ ಇಲ್ಲ. ಯಾಕೆ? ಅನಾಮಿಕ ಹೇಳಿದಾನೆ ಸ್ವಾಮಿ, ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಕೇಸ್ ಇದೆ ಇದು. ಯಾಕೆ? ಧರ್ಮಸ್ಥಳದಲ್ಲಿ, ಅದೂ ಕೂಡ ಧರ್ಮಸ್ಥಳದಲ್ಲಿ ಆಗಿರುವಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದು ವರ್ಗ ಹೌದು ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಾ ಅಂತೆ ಬಹಳಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಮತ್ತೊಂದು ವರ್ಗ ಇಲ್ಲ, ಧರ್ಮಸ್ಥಳದಲ್ಲಿ ಆಗಿರುವಂತಹ ಅಧರ್ಮದ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೀವಿ ಅಂತ. ನೋಡಿ, ಒಟ್ಟಾರೆಯಾಗಿ ಜನರನ್ನ ಸಾಕಷ್ಟು ಕನ್ಫ್ಯೂಸ್ ಮಾಡಿ ಏನಾಗ್ತಾ ಇದೆ, ಏನ್ ಕತೆ, ಸತ್ಯ ಶೋಧ ಅಲ್ಲಿ ನಡೀತಾ ಇರುವಂಥದ್ದು ಏನು, ಅದರ ಬಗ್ಗೆ ಒಂದಿಷ್ಟು ಹೊರಬರಬೇಕಾಗಿರುವಂಥದ್ದು ಹೊರತು ಇಲ್ಲಿ ಯಾರಿಗೆ ಯಾರು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಸೊ ಅದು ಮುಂದಿನ ದಿನಗಳಲ್ಲಿ ಯಾರು ನೋಡ್ಕೋಬೇಕು, ಕಾನೂನು ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅದು ನೋಡ್ಕೊಳ್ಳುತ್ತೆ. ಆದರೆ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಅನಾಮಿಕ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅನಾಮಿಕ ಏನು ಹೂತಿಟ್ಟಿದ್ದಾನೆ ಅಂತ ಬಹಳಷ್ಟು ಘಂಟಾಘೋಷವಾಗಿ ಹೇಳಿದ್ದಾನಲ್ಲ ಸ್ವಾಮಿ, ಅದೇ ವಿಚಾರ ಇವತ್ತು ಬಯಲಾಗಬೇಕು. ಪಾಯಿಂಟ್ ನಂಬರ್ ಹದಿಮೂರು, ಈ ಹದಿಮೂರು ಇದೆಯಲ್ಲ, ನಿಜಕ್ಕೂ ಕೂಡ ಎಲ್ಲರ ಚಿತ್ತ ಬದಲಾಯಿಸುತ್ತೆ. ಎಸ್ ಐ ಟಿ ಅಧಿಕಾರಿಗಳ ಚಿತ್ತ ಬದಲಾಯಿಸಬಹುದು. ಸೊ ಏನೆಲ್ಲ ಆಗಬಹುದು. ಇನ್ನು ಪಾಯಿಂಟ್ ಹದಿಮೂರಕ್ಕೆ ಜಿ ಪಿ ಆರ್ ಏನೋ ಒಂದಿಷ್ಟು ಎಂಟ್ರಿ ಕೊಟ್ಟಿದೆಯಲ್ಲ, ಯಾವ ರೀತಿಯಾಗಿ ಏನ್ ಕತೆ, ಏನೆಲ್ಲ ಬೆಳವಣಿಗೆ ಆಗಬಹುದು ನೋಡಿ. ಧರ್ಮಸ್ಥಳದ ಪಾಯಿಂಟ್ ಹದಿಮೂರರ ರಹಸ್ಯ ಇವತ್ತು ಭೇದಿಸಲು ಬಂದಿದೆ ಜಿ ಪಿ ಆರ್ ತಂತ್ರಜ್ಞಾನ. ಪಾಯಿಂಟ್ ಹದಿಮೂರರಲ್ಲಿ ಡ್ರೋನ್ ಆಧಾರಿತ ಜಿ ಪಿ ಆರ್ನಿಂದ ಒಂದಿಷ್ಟು ಪ್ರಾಯೋಗಿಕ ಒಂದಿಷ್ಟು ನಿನ್ನೆ ಬಳಕೆ ಆಗುತ್ತೆ. ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆಯೂ ಕೂಡ ನಿನ್ನೆ ಸಂಪೂರ್ಣವಾದ, ಅಂತಂದ್ರೆ ನಿನ್ನೆ ಡೆಮೋ ಆಯಿತು, ಇವತ್ತು ರಿಯಲ್ ಪಿಕ್ಚರ್. ನಿನ್ನೆ ಬರೀ ಟ್ರೇಲರ್, ಟ್ರೇಲರ್ ಅಂತಂದ್ರೆ ಇಡೀ ಜಿ ಎಸ್ ಐ ಟಿ ಅಧಿಕಾರಿಗಳು ತೋರಿಸಲಿಲ್ಲ, ಬಟ್ ಅವರು ಇಟ್ಕೊಂಡಿರ್ತಾರೆ. ಸೊ ಇವತ್ತು ಇಡೀ ಪಿಕ್ಚರ್ ಅನ್ನ ತೋರಿಸ್ತಾರೆ. ಜಿ ಪಿ ಆರ್ನಿಂದ ಪ್ರಾಯೋಗಿಕ ಬಳಕೆ ಆಗುತ್ತೆ. ನಿನ್ನೆ ಸ್ಪಾಟ್ ಹದಿಮೂರರ ಬಳಿ ಐದು ನಿಮಿಷಗಳ ಕಾಲ ಪ್ರಾಯೋಗಿಕ ಎಸ್ ಐ ಟಿ ನಡೆಸಿದೆ. ನೋಡಿ, ಒಂದಲ್ಲ, ಎರಡಲ್ಲ, ಮೂರಲ್ಲ, ಐದು ನಿಮಿಷಗಳ ಕಾಲ ನಿರಂತರವಾಗಿ ಅಲ್ಲಿ ಪ್ರಾಯೋಗಿಕ ನಡೆಸಿರುವಂಥದ್ದು. ಸೊ ಅಂದ್ರೆ ಡೆಮೋ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು ನಡೆಸಿದ್ರು. ನೋಡಿ, ಪಾಯಿಂಟ್ ಸುತ್ತಲೂ ಇದ್ದಂತ ಗಿಡ ಗಂಟೆಗಳನ್ನ ಕಿತ್ತು ಒಂದಿಷ್ಟು ಕಾರ್ಮಿಕರಿಗೆ ಒಂದಿಷ್ಟು ಕೆಲಸ ಹಚ್ಚಿ ಅಲ್ಲಿ ಸ್ವಚ್ಛತೆ ಕೂಡ ಮಾಡಿಸಿದ್ರು ಎಸ್ ಐ ಟಿ ಅಧಿಕಾರಿಗಳು. ಎಸ್ ಐ ಟಿ ಅಧಿಕಾರಿ, ತಂತ್ರಜ್ಞಾನರು, ದೂರುದಾರನ ಸಮ್ಮುಖದಲ್ಲೇ ಇವತ್ತು ಶೋಧ ಆಗುತ್ತೆ. ಬಹಳ ಇಂಟ್ರೆಸ್ಟಿಂಗ್. ಇವತ್ತು ಏನೆಲ್ಲ ಆಗಬಹುದು, ಏನೆಲ್ಲ ಕಳೆಬರಹ ಸಿಗಬಹುದು, ಎಷ್ಟು ಅಸ್ಥಿ ಪಂಜರ ಸಿಗಬಹುದು, ಹೆಣ್ಣಿಂದ ಗಂಡಿಂದ ಯಾರದೇ ಸಿಕ್ಕರೂ ಕೂಡ ಈ ಕೇಸ್ಗೆ ಟ್ವಿಸ್ಟ್ ಸಿಗುತ್ತೆ. ಆದರೆ ಆದರೆ ಇಲ್ಲಿ ಕೊಲೆ ಆಗಿರುವಂಥದ್ದೇನಾದ್ರೂ ದೂರು ಬಂದಂಥ ಸಂದರ್ಭದಲ್ಲಿ ಅವರ ಅಸ್ಥಿ ಪಂಜರ ಇದ್ರೆ ಮಾತ್ರ ಈ ಕೇಸ್ಗೆ ಟ್ವಿಸ್ಟ್ ಸಿಗುತ್ತೆ. ಇದು ಕೂಡ ಯಾಕಂದ್ರೆ ಎರಡ್ ಸಾವಿರ ಆರರಲ್ಲಿ ಒಂದಿಷ್ಟು ರುದ್ರಭೂಮಿ ಇರಲಿಲ್ಲ, ಎಲ್ಲಿ ಬೇಕಾದ್ರಲ್ಲಿ ಅಲ್ಲೇ ಹುಳ್ತಾ ಇದ್ರು, ಅರಣ್ಯದಲ್ಲಿ ಬಂದು ಯಾಕೆ ಹುಳಿದ್ರು, ಏನ್ ಕತೆ, ಗ್ರಾಮ ಪಂಚಾಯತಿಯವರು ಹೆಂಗೆ ಪರ್ಮಿಷನ್ ಕೊಟ್ಟರು, ಇನ್ನು ಪೋಸ್ಟ್ ಮಾರ್ಟಮ್ ಆಗಿತ್ತಾ, ಯು ಡಿ ಆರ್ ಆಗಿತ್ತಾ ಇಲ್ವಾ ಅನ್ನೋದರನ್ನ ಅಸ್ಥಿ ಪಂಜರ ಸಿಕ್ಕ ನಂತರ ಗೊತ್ತಾಗುತ್ತೆ. ಸೊ ಹಾಗಾಗಿ ಇಂದು ನಿರ್ಣಾಯಕ ದಿನ ರೀ, ನಮಗೆ ನಿರ್ಣಾಯಕ ದಿನ ಅಂತ ತಿಳ್ಕೊಳ್ಳಿ. ಇವತ್ತು ಬಹುಶಃ ನಮಗೆ ನಿಜಕ್ಕೂ ಕೂಡ ಒಂದು ನಿಷ್ಪಕ್ಷವಾದಂಥ ತನಿಖೆ ನಡೆಯುತ್ತೆ ಅನ್ನುವಂಥದ್ದು ಒಂದು ನಂಬಿಕೆ ಇದೆ. ಹೌದು ಹೌದು, ನಮಗೆ ನಿಷ್ಪಕ್ಷವಾದಂಥ ನಂಬಿಕೆ ಇದೆ. ಸೊ ನೋಡಿ, ಇದೇ ನಿರ್ಣಾಯಕ ದಿನ ಯಾಕೆ ಅಂತಂದ್ರೆ ಹಿಂದೆ ಇಂದು ದೂರುದಾರನ ಸಮ್ಮುಖದಲ್ಲಿ ಪಾಯಿಂಟ್ ಹದಿಮೂರರ ಹುಡುಕಾಟ ಆಗುತ್ತೆ. ಪಾಯಿಂಟ್ ಹದಿಮೂರರ ಶೋಧ ಕಾರ್ಯ ಬಗ್ಗೆ ಒಂದಿಷ್ಟು ದೂರುದಾರನಿಂದ ಸಂಪೂರ್ಣವಾಗಿ ಮಾಹಿತಿಯನ್ನ ಪಡೆದಿದ್ದಾರೆ. ಸುದೀರ್ಘ ವಿಚಾರಣೆ ಮಾಡಿರುವಂತಹ ಎಸ್ ಐ ಟಿ ಸಿಬ್ಬಂದಿಗಳು. ನೋಡಿ, ಆ ಮಣ್ಣಿನೊಳಗೆ ಮೃತದೇಹದ ಅವಶೇಷಗಳ ಸುಳಿವು ಸಿಕ್ಕರಷ್ಟೇ ಶೋಧ, ಇಲ್ಲ ಅಂತಂದ್ರೆ ಅವಶೇಷಗಳು ಕಂಡು ಬಂದಿರೆ, ಅಲ್ಲಿ ಕಂಡು ಬಂದ್ರೆ ಮಾತ್ರ ಅಗಿತಾರೆ, ಇಲ್ಲ ಅಂತಂದ್ರೆ ಅಗಿಯೋಕೆ ಹೋಗಲ್ಲ. ಮಣ್ಣು ಕೂಡ ತೆಗಿಯೋಕ್ಕೆ ಕೆಲಸ ಇಲ್ಲ ಅಲ್ಲಿ. ಹೌದ್ರಿ, ಹದಿನೈದು ಪಾಯಿಂಟ್ ಇದೆ, ಹದಿನೈದು ಅಡಿವರೆಗೂ ಹೋಗುತ್ತೆ. ಮಿನಿಮಮ್ ಒಂದು ಆ ಸ್ಪಾಟ್ ನೋಡಿದಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಿದೆ. ಅಲ್ಲಿ ಕಂಬಗಳಾಗಿರ್ಬೋದು, ಕರೆಂಟ್ ಕಂಬ ಆಗಿರ್ಬೋದು, ಗಿಡ ಕಂಟಿಗಳನ್ನೆಲ್ಲವೂ ಕೂಡ ಅಲ್ಲಿ ಕಾರ್ಮಿಕರು ಸ್ವಚ್ಛಗೊಳಿಸಿದ್ದಾರೆ ಈಗಾಗಲೇ. ಸೊ ಮಣ್ಣು ಜಾಸ್ತಿ ಬಿದ್ದಿದೆ ಅನ್ನುವಂಥದ್ದು, ಹದಿನೈದರಿಂದ ಇಪ್ಪತ್ತು ಅಡಿ ಒಂದಿಷ್ಟು ಮಣ್ಣನ್ನು ಹಾಕಲಾಗಿದೆ. ರಸ್ತೆ ನಿರ್ಮಾಣವಂತ ಮಾಡುವಂಥ ಸಂದರ್ಭದಲ್ಲಿ ನೋಡಿ, ಈಗ ರಸ್ತೆ ಪಕ್ಕದಲ್ಲಿ ಹದಿಮೂರನೇ ಸ್ಪಾಟ್ ಇರೋದ್ರಿಂದಾಗಿ ಆ ರಸ್ತೆ ಮಾಡುವಂಥ ಸಂದರ್ಭದಲ್ಲಿ ಆ ಮಣ್ಣನ್ನ ರಸ್ತೆ ಮಾಡುವಂತ ಸಂದರ್ಭದಲ್ಲಿ ಆ ಮಣ್ಣನ್ನ ಹದಿಮೂರನೇ ಸ್ಪಾಟ್ನಲ್ಲಿ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಹೇಳಲಾಗ್ತಾ ಇದೆ ಇಲ್ಲಿ. ಇನ್ನು ಅನಾಮಿಕವು ಕೂಡ ಒಂದಿಷ್ಟು ಬಹಳ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳುವಂತಹ ಸಂದರ್ಭದಲ್ಲಿ ನೋಡಿ, ನಾನು ಸ್ಪಾಟ್ಗಳನ್ನ ಏನು ತೋರಿಸ್ತಾ ಇದ್ದೀನಲ್ಲ, ಒಂದಿಷ್ಟು ಬದಲಾವಣೆಯೂ ಕೂಡ ಆಗಿರಬಹುದು. ಯಾಕಂದ್ರೆ ಬಂಗ್ಲೆಗುಡ್ಡದಲ್ಲಿ ಆಗಿರ್ಬೋದು, ಕಲ್ಲೇರಿಯಲ್ಲಿ ಆಗಿರ್ಬೋದು, ಇನ್ನು ಕನ್ಯಾಡಿಯು ಕೂಡ ಒಂದಿಷ್ಟು ಸ್ಪಾಟ್ ಅನ್ನ ತೋರಿಸುವಂತ ಕೆಲಸವನ್ನ ಮಾಡ್ದ, ಬಾಹುಬಲಿ ಬೆಟ್ಟ, ರತ್ನಗಿರಿ ಬೆಟ್ಟ ಅಲ್ಲಿಯೂ ಕೂಡ ಸ್ಪಾಟ್ ಅನ್ನ ತೋರಿಸೋದಕ್ಕೆ ನೋಡಿ, ನಾನು ಹೋಗುವಂತ ಸಂದರ್ಭದಲ್ಲಿ ನಾನು ಹತ್ತು ಹದಿನೈದು ವರ್ಷಗಳಲ್ಲಿ ಈ ಹಿಂದೆ ಒಂದಿಷ್ಟು ಬಹಳಷ್ಟು ಬದಲಾವಣೆ ಆಗಿದೆ. ನಾನು ಆ, ಮಾಡಿರುವಂಥ ಒಂದು ಪಾಯಿಂಟು, ನಾನು ನೋಡಿರುವಂಥದ್ದು, ನಾನು ಅಗದಿರುವಂಥ ಪ್ಲೇಸ್ನಲ್ಲಿ ಒಂದಿಷ್ಟು ಮಣ್ಣನ್ನು ತಂದು ಹಾಕಿದ್ದಾರೆ ಅನ್ನುವಂಥ ರೀತಿಯಾಗಿ ರಸ್ತೆ ನಿರ್ಮಾಣ ಆಗಿದೆ, ರಸ್ತೆ ಅಗಲೀಕರಣ ಆಗಿದೆ ಅನ್ನುವಂಥ ರೀತಿಯಾಗಿ ದೂರುದಾರ ಬಹಳ ಸ್ಪಷ್ಟವಾಗಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ತಾ ಇದ್ದ. ಸೊ ಈ ಹೇಳೋದು ಕೇಳೋದು ಒಂದು ಕಡೆ ಇರಲಿ, ಪಾಯಿಂಟು ಕೂಡ ಕರೆಕ್ಟ್ ಆಗಿತ್ತಾ? ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಹೂತಿರುವಂಥ ಶವಗಳನ್ನ ತೆಗೆಯುವಂಥ ಕೆಲಸ ಈಗ ನಡೀತಾ ಇದೆ ನೋಡಿ, ಈಗಾಗಲೇ ನಡೀತಾ ಇದೆ. ಸೊ ಹಾಗಾಗಿ ನೀವು ಹೇಳಿರುವಂಥ ಪಾಯಿಂಟು, ನೀವು ತೋರಿಸಿರುವಂಥ ಪಾಯಿಂಟ್ ಎಲ್ಲ ಕೂಡ ಕರೆಕ್ಟ್ ಆಗಿದೆಯಾ ಅಂತ ಎಸ್ ಐ ಟಿ ಅಧಿಕಾರಿಗಳು ನೂರು ಸಾರಿ ಪ್ರಶ್ನೆ ಮಾಡಿರ್ತಾರೆ ಅನಾಮಿಕನನ್ನ. ಒಂದಲ್ಲ ಎರಡಲ್ಲ, ಎರಡು ದಿನಗಳ ಕಾಲ ನಿರಂತರವಾಗಿ ಒಂದಿಷ್ಟು ಅವನ್ನ ವಿಚಾರಣೆ ಮಾಡಿರ್ತಾರೆ. ವಿಚಾರಣೆ ಮಾಡಿದ ಬಳಿಕ ಬಳಿಕವೇ ಸ್ಪಾಟಿಗೆ ತಂದು ಸ್ಪಾಟನ್ನು ಗುರುತಿಸ್ತಾರೆ. ಸುಖ ಸುಮ್ಮನೆ ಬಂದ್ಬಿಟ್ಟು ಅದನ್ನ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ನಿನ್ನೆ ಮೊನ್ನೆಯೂ ಕೂಡ ಒಂದು ದಿನಗಳ ಕಾಲ ಸೊ ಬೇರೆ ವ್ಯಕ್ತಿಗೆ, ಖಾಸಗಿ ವ್ಯಕ್ತಿಗೆ ಸೇರಿರುವಂಥ ಜಾಗದಲ್ಲೂ ಕೂಡ ಒಂದಿಷ್ಟು ಪಾಯಿಂಟನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡ್ದ. ಆದರೆ ಅಲ್ಲಿ ಪಾಯಿಂಟ್ಗಳನ್ನು ಒಂದಿಷ್ಟು ಹಾಕಕ್ಕಾಗಲಿಲ್ಲ, ಯಾಕಂದ್ರೆ ಖಾಸಗಿ ವ್ಯಕ್ತಿಯ ಜಾಗ ಇರೋದ್ರಿಂದಾಗಿ. ಸೊ ಅದು ಕೂಡ ಯಾವ ರೀತಿಯಾಗಿ ಪ್ರೊಸೀಜರ್ ಆಗಬೇಕು, ಏನು ಕತೆ, ಕಂದಾಯ ಇಲಾಖೆಯಿಂದ ಯಾವ ರೀತಿ ಆಗಬೇಕು, ಅದು ಕೂಡ ನಡೆಯುತ್ತೆ ನೋಡಿ. ಈಗ ಹದಿಮೂರನೇ ಸ್ಪಾಟ್ ಏನಿದೆ, ಆ ಒಂದಿಷ್ಟು ಸೀಕ್ರೆಟ್ ಅನಾಮಿಕ ತೋರಿಸಿರುವಂತಹ ಸ್ಪಾಟ್ ಹದಿಮೂರಿದೆ. ಇದರಲ್ಲೇ ಹಲವು ಶವಗಳನ್ನ ಹೂತಿಟ್ಟಿದ್ದೀನಿ ಅನ್ನುವಂಥ ಒಂದು ನೇರವಾಗಿ ಆರೋಪವನ್ನ ಮಾಡಿದ. ನೇತ್ರಾವತಿ ಕಿಂಡಿ ಅಣೆಕಟ್ಟು ಬಳಿ ಸ್ಥಳ ಇದೆ ಇದು. ಸೊ ಈ ಸ್ಥಳ ಇರೋದ್ರಿಂದಾಗಿ, ನದಿ ಪಕ್ಕದಲ್ಲಿರುವ ಕಾರಣದಿಂದಾಗಿ ಜಿ ಪಿ ಆರ್ ಬಳಕೆಯನ್ನು ಮಾಡಲಾಗ್ತಾ ಇದೆ. ಡ್ರೋನ್ ಜಿ ಪಿ ಆರ್ ಬಳಸಿ ಇಂದು ಒಂದಿಷ್ಟು ಶೋಧವನ್ನ ನಡೆಸ್ತಾರೆ. ಶೋಧದ ಬಳಿಕ ಯಾವೆಲ್ಲ ಸಿಗಬಹುದು, ಕಳೆಗಳು ಏನು ಸಿಗಬಹುದು, ಯಾಕಂದ್ರೆ ಅವಶೇಷಗಳ ಸುಳಿವು ಸಿಕ್ಕರಷ್ಟೇ ಶೋಧ ಕಾರ್ಯ. ಅವಶೇಷಗಳ ಕುಟುಂಬ ಏನಿದೆ ಒಂದಿಷ್ಟು ಮಣ್ಣು ತೆಗೆಯುವಂಥ ಕೆಲಸ ಆಗುತ್ತೆ. ಹೌದು, ಏನು ಕಾರ್ಮಿಕರು ಬಂದಿದ್ದಾರೆ, ಏನಾದರೂ ಸಿಕ್ಕರೆ ಅವರು ಅವಶೇಷಗಳು ಇದಾವೆ, ಒಂದಿಷ್ಟು ಏನಾದರೂ ಸ್ಕ್ಯಾನ್ನಲ್ಲಿ ಕಾಣಿಸ್ತು, ಹೌದಪ್ಪ ಇಲ್ಲೇನಾದರೂ ಇದೆ ಅಂತಂದಾಗ ಮಾತ್ರ ಅಗೀತಾರೆ, ಸುಮ್ ಸುಮ್ಮನೆ ಅಗಿಯಕ್ಕೆ ಹೋಗಲ್ಲ. ಯಾಕಂದ್ರೆ ಈಗಾಗಲೇ ಅಗಿಬಾರ್ದು ಅನ್ನುವಂಥ ಕಾರಣದಿಂದಾನೇ ಜಿ ಪಿ ಆರ್ ಬಳಸಿರುವಂಥದ್ದು. ದಿನಕ್ಕೆ ಇಪ್ಪತ್ತು ಲಕ್ಷನೋ ಮೂವತ್ತು ಲಕ್ಷನೋ ಎಷ್ಟಾದರೂ ಇರಲಿ ಅದು. ಯಾಕಂದರೆ ಈ ಕೇಸ್ಗೆ ಇತ್ಯರ್ಥ ಹಾಡಬೇಕಾಗಿದೆ ರೀ, ಕೇಸ್ಗೆ ಇತ್ಯರ್ಥ ಹಾಡಬೇಕಾಗಿದೆ. ಸಾಕಷ್ಟು ಜನ ನ್ಯಾಯಕ್ಕಾಗಿ ಕಾಯ್ತಾ ಇದ್ದಾರೆ, ಕೂತಿದ್ದಾರೆ ಪ್ರತಿ ಕ್ಷಣವೂ ಕೂಡ. ನೋಡಿ, ಮೊನ್ನೆ ತಾನೇವೂ ಕೂಡ ನಾನು ಮಾತಾಡ್ತಾ ಇದ್ವಿ ಪದ್ಮಲತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅವರೂ ಕೂಡ ಕಾಯ್ತಾ ಇದ್ದಾರೆ, ಇನ್ನೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ ಸ್ವಾಮಿ ಅನ್ನುವಂಥದ್ದು. ಸೊ ಇವೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಯಾವಾಗ ಎಂಟ್ರಿಯನ್ನ ಕೊಟ್ಟಿದ್ದಾರಲ್ಲ ಅವಾಗಿಂದ ಕೂಡ ಒಂದಿಲ್ಲ ಒಂದು ಹಳೆ ಕೇಸ್ಗಳು ರೀಓಪನ್ ಆಗುವಂತ ಕೆಲಸ ಕೂಡ ನಡೀತಾ ಇರುವಂಥದ್ದು. ಸೊ ಹಾಗಾಗಿ ಎಸ್ ಐ ಟಿ ಮುಂದೆ ಇದೆ ಮೂವತ್ತೊಂಬತ್ತು ವರ್ಷದ ಹಳೆ ಕೇಸ್. ಎಸ್, ಅವಾಗ ತಾನೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ ಪದ್ಮಲತಾ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಮುಂದೆ ಇದೆ ಮೂವತ್ತೊಂಬತ್ತು ವರ್ಷದ ಹಳೆ ಕೇಸ್. ಮೂವತ್ತೊಂಬತ್ತು ವರ್ಷ ಹಿಂದಿನ ಪದ್ಮಲತಾ ಕೇಸ್ ತನಿಖೆ ಆಗುತ್ತಾ ಹಾಗಾದ್ರೆ? ತನಿಖೆಯನ್ನ ಎಸ್ ಐ ಟಿ ಹೆಗಲ ಮೇಲೆ ಸಿಗುತ್ತಾ ಹಾಗಾದ್ರೆ? ಯಾಕಂದ್ರೆ ಜಯಂತು ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದ, ಈ ಹಳೆ ಕೇಸ್ಗಳನ್ನ ಎಲ್ಲವೂ ಕೂಡ ಎಸ್ ಐ ಟಿ ಒಂದಿಷ್ಟು ಕಾರ್ಯನಿರ್ವಹಿಸಬೇಕು. ಯಾಕೆಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ ಬಹಳ ನಿಷ್ಪಕ್ಷವಾದಂತ ತನಿಖೆ ಮಾಡುತ್ತೆ. ಹಾಗಾಗಿ ನೋಡಿ, ಪದ್ಮಲತಾ ಕೇಸ್ ಕೂಡ ತನಿಖೆ ಆಗುತ್ತಾ? ಪದ್ಮಲತಾ ಸಾವಿನ ಮರು ತನಿಖೆಗೆ ಕುಟುಂಬಸ್ಥರು ಒಂದಿಷ್ಟು ಮನವಿಯನ್ನ ಮಾಡಿದ್ದಾರೆ. ನಿನ್ನೆ ಪ್ರಮುಖವಾಗಿ ನಾವು ಗಮನಿಸಬೇಕು ಏನಪ್ಪಾ ಅಂತಂದ್ರೆ, ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ಅವರು ಎಸ್ ಐ ಟಿ ಕಚೇರಿಗೆ ಬರ್ತಾರೆ. ಎಸ್ ಐ ಟಿ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ನೋಡಿ, ನಮ್ಮ ಪದ್ಮಲತಾ ಅವರ ಕೇಸ್ನಲ್ಲಿ ಒಂದಿಷ್ಟು ನಮಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಸಿಗಬೇಕು ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡಬೇಕು. ಮೂವತ್ತೊಂಬತ್ತು ವರ್ಷದ ಕೇಸ್ ಇದು. ನೋಡಿ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಇವರೇ ಪದ್ಮಲತಾ ಅವರ ಸಹೋದರಿ. ಇವರು ಬರ್ತಾರೆ ನೇರವಾಗಿ ಎಸ್ ಐ ಟಿ ಅಧಿಕಾರಿಗಳ ಕಚೇರಿಗೆ ಬರ್ತಾರೆ, ಬೆಳತಂಗಡಿಯಲ್ಲಿರುವಂಥ ಕಚೇರಿಗೆ. ಬಂದಂಥ ಸಂದರ್ಭದಲ್ಲಿ ಆ, ನೋಡಿ ಈ ರೀತಿ ಆಗಿದೆ. ಸಿ ಐ ಡಿಯು ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತು, ಆದರೆ ಈ ಪ್ರಕರಣವನ್ನ ಕೈ ಚೆಲ್ಲಿ ಬಿಡ್ತು, ಏನು ಸಿಗಲಿಲ್ಲ ಅನ್ನುವಂಥ ಕಾರಣದಿಂದಾಗಿ. ನೋಡಿ, ಬೇಕಾದರೆ ನೀವು ಕಳೆ ಬರಹವನ್ನ ತೆಗಿಬಹುದು, ಚೆಕ್ ಮಾಡಬಹುದು, ಎಫ್ ಎಸ್ ಎಲ್ಗೆ ಕಳಿಸಿ ಏನಾಗಿದೆ ಏನು ಕತೆ. ಯಾಕಂದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ಪದ್ಮಲತಾ ಕಾಲೇಜಿಂದ ಹೋಗಿ ಬರಬೇಕಾದಂಥ ಸಂದರ್ಭದಲ್ಲಿ Dharmasthala ದಲ್ಲಿ ಒಂದಿಷ್ಟು ಕಾಣೆ ಆಗ್ತಾರಂತೆ. ಕಾಣೆ ಆದ ನಂತರ ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಅದು ಒಂದಲ್ಲ ಎರಡಲ್ಲ, ಐವತ್ತು ಐವತ್ತೇಳು ದಿನಗಳ ನಂತರ ಒಂದಿಷ್ಟು ಅವರ ಶವ ಸಿಗುತ್ತೆ. ಸೊ ಆ ಸಂದರ್ಭದಲ್ಲಿ ಆ ಕುಟುಂಬವು ಕೂಡ ಒಂದಿಷ್ಟು ಆಗ್ರಹ ಮಾಡುತ್ತೆ, ಹೌದು ಇದಿಷ್ಟು ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡಬೇಕು, ಯಾಕಂದ್ರೆ ತನಿಖೆ ಆಗ್ತಾ ಇಲ್ಲ ಸರಿಯಾದಂತ ಅಂದ್ರೆ ರಾಜ್ಯಾದ್ಯಂತ ಒಂದಿಷ್ಟು ಹೋರಾಟವೂ ಕೂಡ ನಡೆಯುತ್ತೆ. ಯಾಕೆಂದ್ರೆ ಅವರ ತಂದೆ ಏನಿದ್ದಾರೆ ಸಂಪೂರ್ಣವಾಗಿ ಪಕ್ಷದ ಮುಖಂಡರಾಗಿದ್ದರು. ಹಾಗಾಗಿ ಅವರನ್ನ ಕೂಡ ಒಂದಿಷ್ಟು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ನೋಡಿ ಈ ರೀತಿ ನನ್ನ ಮಗಳಿಗೆ ಒಂದಿಷ್ಟು ಅನ್ಯಾಯ ಆಗಿದೆ. ಸೊ ಆ ಆ ಭಾಗದಲ್ಲಿ ಅವರ ತಂದೆದೇ ಒಂದಿಷ್ಟು ವರ್ಚಸ್ಸಿತ್ತು, ಒಂದಿಷ್ಟು ಪಕ್ಷವನ್ನು ಕಟ್ಟಿಕೊಂಡು ತನ್ನದೇ ಆದಂಥ ಒಂದಿಷ್ಟು ಹಿಡಿತವನ್ನು ಸಾಧಿಸಿದ್ರು. ಆ ಸಂಘಟನೆಯನ್ನ ಆಗಿರ್ಬೋದು, ಪ್ರತಿಭಟನೆಗಳಲ್ಲಿ ಆಗಿರ್ಬೋದು, ಯಾವಾಗಲೂ ಕೂಡ ಮುಂದಾಳತ್ವವನ್ನು ವಹಿಸ್ತಾ ಇದ್ರು. ಸೊ ಅಲ್ಲಿ ಸ್ವಪಕ್ಷದಲ್ಲಿ ಒಂದಿಷ್ಟು ಅಂದರೆ ತಮ್ಮದೇ ಆದಂಥ ಒಂದಿಷ್ಟು ಪಕ್ಷದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಪಕ್ಷಗಳಲ್ಲಿ ಒಂದಿಷ್ಟು ವೈಮನಸ್ಸು ಬೆಳೆಯುತ್ತೆ. ಅದೇ ಸಂದರ್ಭದಲ್ಲಿ ಪದ್ಮಲತಾ ಅವರು ಕಾಣೆ ಆಗ್ತಾರೆ ಅನ್ನುವಂಥ ಒಂದು ಮಾಹಿತಿ ಬರುತ್ತೆ. ಸೊ ಆ ಸಂದರ್ಭದಲ್ಲಿ ಐವತ್ತೇಳು ವರ್ಷಗಳು ನೋಡಿ, ಐವತ್ತೇಳು ದಿನಗಳಾದ ನಂತರ ಸಾರಿ ಐವತ್ತೇಳು ದಿನಗಳ ಆದ ನಂತರ ಪದ್ಮಲತಾ ಅವರು ಸಿಗ್ತಾರೆ. ಅದು ಕೊಳತ ಸ್ಥಿತಿಯಲ್ಲಿ, ಕೈಕಾಲು ಕಟ್ಟಿರ್ತಾರೆ. ಆ ಇಮೇಜ್ಗಳನ್ನು, ಫೋಟೋಸ್ಗಳನ್ನು ನೋಡಿದಂಥ ಸಂದರ್ಭದಲ್ಲಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಒಂದಿಷ್ಟು ಇವರೇ ಪದ್ಮಲತಾ ಅಂತ. ಬಹಳ ಬಹಳ ಘೋರವಾಗಿ ಆಗಿದೆ. ಸೊ ಸರಿಯಾದಂಥ ಒಂದು ತನಿಖೆ ಆಗಬೇಕು.